ನೋಡ್ರಿ, ಮಾಲಕರು ಬಜ್ಜಿ ತಂದಾರ, ಅದಕ್ಕೆ ಎಲ್ಲರೂ ಏಟ್ ಕೊಟ್ರಿ ಪಗಾರ?
ಒಬ್ಬರಿಗೆ 1000. ಅದು ಬಾಡಿಗೆ, ಅದು ಬಾಡಿಗೆ, ಮಾಲಕ್ ನಾನೇ.
ಹಾಂ,
ರೈತ ಇವನೇ ನಮ್ಮ ಊರ ಬಾಗಿಯಾಡ ದೊಡ್ಡ ರೈತ ಅಂತೇಳಿ ಮಾಡು.
ಈಗ ಹಾಕೊಂಬಂದ್ರೆ ಎಣ್ಣೆ ಹೊಟ್ಟೆ ತುಂಬಿದ ಮೇಲೆ ಹೊಟ್ಟೆ ಹಸ್ಬಿಟ್ಟಿತ್ತು. ಹಲೋ ನಮಸ್ಕಾರ, welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇಷ್ಟೊತ್ತು ನಮ್ಮ ಅಕ್ಕನಿಗೆ ಊಟಕ್ಕೆ ಕೊಟ್ಟೆ, ಊಟಕ್ಕೆ ಕೊಟ್ಟು ಇವಾಗ ನಾನು ಒಂದು ಸ್ವಲ್ಪ ಅಲ್ಲಿ ಕೆಲಸ ಮಾಡತ್ತಾರ ನಮ್ಮ ಅಪ್ಪಾರು, ಅಲ್ಲಿ ಹೋಗ್ಬೇಕಂತ ಅನ್ಕೊಂಡಿನಿ. ಬನ್ನಿ ಅಲ್ಲಿ ಹೋಗಿ ಬರೋಣ, ಏನು ಮಾಡ್ತಿದಾರೆ ಅಂತ ನೋಡ್ಕೊಂಡು ಬರೋಣ. ನಮ್ಮ ಅಕ್ಕ ಹೊಟ್ಟೆ ಹಸ್ತಿದೆ ಊಟಕ್ಕೆ ಕೊಡು ಅಂತಾಳೆ. ಊಟ ಕೊಟ್ಟರೆ ಏನೋ ನೋಡಿ ನಾನು ತಿರುಗಿ ಆಲ್ರೆಡಿ ಊಟ ಆಯಿತು, ಅವಳು ಇನ್ನೂ ಊಟ ಮುಗಿಸಿಲ್ಲ. ಅದಕ್ಕೆ ನಾನಿವಾಗ ಅವಳಿಗೆ ಊಟಕ್ಕೆ ಕೊಟ್ಟು ಇನ್ನೇನು ಲಾಸ್ಟಲ್ಲಿದೆ, ಅದಕ್ಕೆ ಹೋಗ್ತಾ ಇದ್ದೀನಿ ನಾನು. ಇಲ್ಲಿ ಅವ್ರು ಏನು ಮಾಡಾಕತ್ತಾರ ಅಂತ ಹೇಳಿ ಹೋಗಿ ನೋಡ್ಕೊಂಡು ಬರ್ತೀನಿ. ಫಾರ್ the first time ನೋಡಿ ಇವತ್ತು 10 ಗಂಟೆ ಅನ್ನೋಷ್ಟರಲ್ಲೇ ನಾನು ಬಟ್ಟೆ ಒಗೆದು ಹಾಕ್ಬಿಟ್ಟೀನಿ ಎಲ್ರದ್ದು. ಇವಾಗ ಊಟ ಮಾಡಬೇಕಿನ್ನ, ಯಾರೂ ಊಟ ಮಾಡಿಲ್ಲ, ಅದಕ್ಕೆ ಅವರು ಊಟ ಯಾವಾಗ ಮಾಡ್ತಾರಂತ ಹೇಳಿ ಕೇಳ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀನಿ. ಅಡುಗೆನೂ ಆಗಿದೆ, ಇವಾಗ ಒಂದು ಸ್ವಲ್ಪ ಅನ್ನ ಮಾಡೀನಿ. ಚೆನ್ನಾಗಿ ಗ್ರೇಪ್ಸ್ ಹಣ್ಣಾಗ್ತಾ ಇದ್ದಾವೆ ನಮ್ಮ ಕಡೆ ಅಂತೂ ಇವಾಗ. ಇನ್ನೂ ಸ್ವಲ್ಪ ದಿನ ಅಷ್ಟೇ ತುಂಬಾ ಚೆನ್ನಾಗಿ ಸ್ವೀಟ್ ಆಗ್ತಾವು. ಇವಾಗ ಆಲ್ರೆಡಿ ಸ್ವಲ್ಪ ಶುಗರ್ ಬಂದಿದೆ, ಬಟ್ ಆದರೂ ಇನ್ನೂ ಒಂದು ಸ್ವಲ್ಪ ಹುಳಿ ಅಂಶ ಇರೋದ್ರಿಂದ ಪೂರ್ತಿಯಾಗಿ ಹಣ್ಣಾಗಿಲ್ಲ. ಇನ್ನೊಂದು ಸ್ವಲ್ಪ ದಿನ ಹೋಗ್ಬಿಟ್ರೆ ಫುಲ್ ಹಣ್ಣಾಗ್ಬಿಡ್ತಾವು, ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ಬನ್ನಿ ಇವಾಗ ಇಲ್ಲೆಲ್ಲ ನೋಡಿ ಕೆಲಸ ಮಾಡ್ತಾರೆ ಅವರು, ತೋರಿಸ್ತೀನಿ. ಅಲ್ಲಿ ಕೆಲಸ ಮಾಡ್ತಿದ್ದಾರೆ ನೋಡಿ ಅವರೆಲ್ಲರೂ, ಅಲ್ಲಿ ಕೆಲಸ ಮಾಡಾಕತ್ತಾರ. ನಾವು ಹೋಗಿ ಒಂದು ಸ್ವಲ್ಪ ವಿಸಿಟ್ ಕೊಟ್ಟು ಬರೋಣ, ಏನಂತೀರ? ಸೊ ನೋಡಿ ನಮ್ಮ ಮಾವ ಕುಡ್ಲಿ ಹಿಡ್ಕೊಂಡು ಬರಾಕತ್ತ, ನಮ್ಮ ಮಾವ ಕುಡ್ಲಿ ಹಿಡ್ಕೊಂಡು ಬರತ್ತಾರ ನೋಡ್ರಿ. ಕಬ್ಬು ಹಚ್ಚೋ ಕೆಲಸ ಮಾಡತ್ತಾರ ಅವರು. ನೋಡ್ರಿ ನಮ್ಮ ವಿಜಯ ಕಬ್ಬು ಕಡ್ಯಾಕತ್ತಾರ ಇವತ್ತ, ಒಬ್ನೇ ಕಡ್ಯಾಕತ್ತಾರ ಕಬ್ಬು. ಯಾಕೋ ವಿಜಯ ಒಬ್ನೇ ಕಬ್ಬು ಕಡ್ಯಾತಿಯಲ್ಲ, ಒಬ್ನೇ ಕಡ್ಯಾತಿಯಲ್ಲ?
ರೈತ ಇವನೇ ನಮ್ಮ ಊರ ಬಾಗಿಯಾಡ ದೊಡ್ಡ ರೈತ ಅಂತೇಳಿ ಮಾಡು.
ನೋಡ್ರಿ ನಮ್ಮ ಮಾವನೇ ದೊಡ್ಡ ರೈತತ್ ನೋಡ್ರಿ, ಏನೇ ಬೆಳ್ದಾನ ಕೇಳ್ಬಿಡ್ರಿ ನೀವೇ.
ಎಕರೆಕ್ 3 ಟನ್ ಕಬ್ಬು ಬೆಳೆದ ಅಂತ ಹೇಳಿ, 400 ಟನ್ ಕಬ್ಬು ಬೆಳೆದ ಅಂತ ಹೇಳಿ ಹಂಗ ಮಾಡು. ಮತ್ ನೀ ಹಂಗ ಹಂಗ ನಮ್ ನಿನ್ನ ಸ್ಟೇಟಸ್ ನೋಡಲ್ಲ ನೋಡ್ ನಾವು.
ಈಗ ನೋಡಿ ನೀವು ಬೇಕಾ.
ಹಾಯ್.
ಹಾಂ ಹಾಯ್.
ಹಾ, ರೈತ ನಾನೇ, ಎಲ್ಲ ಕೂಲಿದವ್ರ ಆಳ್ಗಳು, ಅದು ಬಾಡಿಗೆ, ಅದು ಬಾಡಿಗೆ, ಮಾಲಕ್ ನಾನೇ.
ಹಾಂ ನೋಡ್ರಿ ಇಷ್ಟೆಲ್ಲ ಲೇಬರ್ಸ್ನ ತಗೊಂಡು ನಮ್ಮ ಮಾವ ಕೆಲಸ ಮಾಡತ್ತಾನ. ಹೊಲ ಅವಂದೇ ಇದ್ದು ಕಬ್ಬು ಹಚ್ಚಾಕತ್ತಾರ ಅವ್ರು ಇವಾಗ.
ಹಾ,
ಅದಕ್ಕೆ ಫುಲ್ಲು ಹುಮ್ಮಸ್ ಜೋರ್ಸಲ್ಲಿದಾರ ಅವ್ರು.
ಈಗ ನಾವ್ ಸಾಲಿ ಬಿಟ್ಟಿಲ್ರಿ ನಾ.
ನಾ ಎಲ್ಲಿಗೆ ಬರ್ಬೇಕು ನೀ ಏನ್ ಸುಮ್ಮನೆ?
ಇವರೇ ನೋಡ್ರಿ ನಮ್ಮ ಮಾವ.
ಹಾಂ,
ಕೆಲಸ ನೋಡಿ ಎಷ್ಟು ಮಾಡಾಕತ್ತಾನ ಇವತ್ತು ಹೊಲ್ದಾಗ.
ಭಾಳ ಜೋರ್ಸದ ನೀವತ್ತು.
ಫುಲ್ ಜೋರು.
ಮತ್ತೆ ಚಂತನ ದಾರ ಕುಡಿತ ಅಂತ ಹೇಳು.
ಹಾ,
ಯಾಕಂದ್ರ ಬೇಕೇ ಅವಂಗ.
ಇದ್ದಿದೆ ಎಣ್ಣೆ. ಈಗ ಹಾಕೊಂಬಂದ್ರೆ ಎಣ್ಣೆ?
ಎಣ್ಣೆ ಹಾಕೊಂಡ್ ಬಂದಿದ್ದೆ ಅಂದ್ರೆ ಏನೋ ಭಾಳ ಮಾಡ್ತಿದ್ದೆ ತೆಗ್ದ.
ಹ್ಞೂ
ಈಗ ಮಾಡು. ಹಾಯ್, 10 ಎಕರೆ ಹೊಲ ಕಬ್ಬು ಹಚ್ಚಾಕತ್ತೀನಿ, 1000 ಟನ್ ಬೆಳೆದೀನಿ.
ಹ್ಞೂ ಹಾಂ
ಮತ್ತು ಹೊಳ್ಳಿ ಮತ್ತೆ 10 ಎಕರೆ ಹೊಳ್ಳಿ ಹಚ್ಚಾಕತ್ತೀನಿ.
ಹಾಂ.
ಹಾಂ,
ಎಲ್ಲಿಟ್ರು ರೊಕ್ಕ ಅವ್ರು? ನಾವು ರಾತ್ರಿ ತುಡಿಗಿರಿ ಬರ್ತಿದ್ವಿ.
ಅವೆಲ್ಲ ಹೇಳಂಗಿಲ್ಲ. ಅವು ಎಲ್ಲ ಅವು ಗಿಳಿ ಕೂತಲ್ಲ ಹುಂಚಿ ಗಿಡದಾಗ ಅಂತಲ್ಲಿ ರೊಕ್ಕವು.
ಹಾಂ, ಎಲ್ಗಿತ್ತದ ಕುಳಿ?
ಅಲ್ಲಿ ಕೂತಲ್ಲಿ ಇಡ್ತಾನ ಬಂದ್ ಕೂತ್ ಹೋಯ್ತು ಇಲ್ಲಿ.
ಅಲ್ಲಿ ಇಲ್ಲಿ ಕೂತ್. ಹ್ಞೂ, ಅವ್ರು ಅಲ್ಲಿ ಕಬ್ಬು ಕಡಿಯಾಕತ್ತಾರ, ಇವ್ರು ಇಲ್ಲಿ ಕಬ್ಬು ಬಿಡೋದು.
ಹಾಂ, ಅವು ಆಳುಗಳು ಹಚ್ಚಿ ನಾಲ್ಕುನೂರ 12,
ಹ್ಞೂ, ಏಟ್ ಕೊಟ್ರಿ ಪಗಾರ?
ಒಬ್ಬರಿಗೆ 1000.
ಒಬ್ಬೊಬ್ಬ ಶ್ರೀಮಂತ್ರದಾರ ಬಿಡು ನೀವು.
ಮತ್ತು ನಾವಂದ್ರೆ ಏನು ತಿಳಿ, ವರ್ಷ 40 ಲಕ್ಷ ಬೆಳಿತೀನಿ.
ನೋಡು, 40 ಲಕ್ಷನೇ ಬೆಳೀತಿ.
ಹಾಂ,
40 ಲಕ್ಷದ ಬೆಳೆ ಏನು ಬೆಳೆಯಂಗಿಲ್ಲ.
ಏ ಮತ್ತೆ ಇಟ್ಟೆಲ್ಲ ಸಂಪೂರ್ಣ ಕಬ್ಬು ನೋಡಿ, ಈ ಕಡೆ ಕಬ್ಬು ನಂದೇ, ಇದು ನಂದೇ, ಹಚ್ಚಾಕತ್ತೀನಿ ಮತ್ತೆ ಈಗ.
ಹ್ಞೂ, ಜೋರಾಯ್ತು.
ಹಾಂ, ಕೇಟ್ಯಾಕ ಜೋಡ ಪೀಕ್ ನೋಡಿ ಅದನ್ನ.
ಹಾಂ, ನೋಡ್ರಿ ನಮ್ಮ ಮಾವ ಹೇಳಿದ್ರೆ ಕೇಳಿದ್ರಲ್ಲ ಎಷ್ಟು ಬೆಳಿತಾರಂತವ್ರು.
ಬಾರವ್ ನೋಡಿ
ನಮ್ಮ ಪಾರ್ವಕ್ ನೋಡಲ್ಲಂತ್ರು ಬೆರಗಾಗಿ ಬಿದ್ದೇ ಬಿಡ್ತಾಳ ಆಕಿ.
ಹಾಕಳ ಊರಿ ಮೀನ ತಗೊಂಡೆ ಬಿಡ್ಲು.
ನಮ್ಮ ತಮ್ಮ ನೀರು ತರೋದಕ್ಕಂತ ಹೇಳಿ ಮನೆಗೆ ಹೋದ, ನೀರು ಖಾಲಿ ಆಗ್ಯಾವು. ನಮ್ಮ ಮನೆ ಹತ್ರ ಸಿಹಿ ನೀರು ಬರೋದಿಲ್ಲ. ಸಿಹಿ ನೀರು ತರಬೇಕಂದ್ರೆ ನಾವು ಬೇರೆ ಕಡೆನೂ ಹೋಗಬೇಕು. ನಮ್ಮ ಬೋರ್ವೆಲ್ ನೀರು ಗೊತ್ತೇ ಇರುತ್ತಲ್ಲ, ಬೋರ್ವೆಲ್ ನೀರು ಹೇಗಿರುತ್ತೆ ಅಂತ.
ನಾ ಬಿಡುದಿಲ್ಲ ಯಾಕ, ಇವತ್ತು ಸಿಗ್ಲಿಲ್ಲ ಅವರು.
ಬೋರ್ವೆಲ್ ನೀರು ನಮಗಂತೂ ತೀರಾ ಇವಾಗ ಕುಡಿಯೋಕ್ಕಾಗೋದಿಲ್ಲ. ಮುಂಚೆ ಎಲ್ಲ ಬಾವಿ ನೀರು ಕುಡಿತಿದ್ವಿ, ಬಟ್ ಇವಾಗ ಬೋರಿನ ನೀರು ಕುಡಿಯಾಕತ್ತೀವಲ್ಲ, ಬೋರಿನ ನೀರು ರುಚಿ, ಬೋರಿನ ನೀರು ಕುಡಿಯಾಕತ್ತೀವಲ್ಲ, ಬೋರಿನ ನೀರು ರುಚಿ ಇರೋದಿಲ್ಲ. ನೋಡಿ ನಮ್ಮ ತಮ್ಮ ನೀರು ತರೋದಕ್ಕಂತ ಹೊಂಟಾನ ಇವಾಗ.
ಹೋಗಿ ಹೋಗಿ ಕಣ್ಣು ಒಂದಿಷ್ಟು ಕಣ್ಣು ಹೋಗ್ಯಾವಳ ಹೋಗಿ. ಇರ್ಲಿ ಹೋಗಿ, ಒಂದು ಹೆಚ್ಚಿಗೆ
ಅವನು ಆ ಕಡೆ ದೂರ ಅಂತ ಹೋಗ್ಬಿಟ್ಟು ನೀರು ತೊಗೊಂಡು ಬರ್ತಾನ.
ಹಳಕಾದ್ರ ಏನು ಮಾಡಕ್ ಬರಂಗಿಲ್ಲ.
ಅಲ್ಲೊಂದು ಕೊಡ ಐತಿ, ಆ ಕೊಡ ತೊಗೊಳಕತ್ತಾನ.
ಒಂದೇ ಸಾಹೇಬ ಬಾಂಧವ ಸಂತಾಪನ ಕಟ್ಟಿ.
ನೋಡ್ರಿ.
Hi.
Hi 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 ಮಾಡಾಕತ್ತಿದ್ದಿ ಎಷ್ಟು ಕೆಲ್ಸ ನಮ್ಮ ಮಾವ ಇವತ್ತ.
ಅಯ್ಯೋ ಸಾಹೇಬ, ಅಯ್ಯೋ ಸಾಹೇಬ,
ಫುಲ್ ಅವನೇ ಹೊಲಾನೇ ನಂದು ಅನ್ನೋ ಥರ ಕ್ರೇಜಲ್ಲಿ ಹುಟ್ಕೊಂಡ್ಬಿಟ್ಟತಿ ಇವತ್ತು. ಕ್ರೇಜ್ ಇರ್ತೈತಲ್ಲ, ಸೂಪರ್ ಕ್ರೇಜ್ ಇವತ್ತು.
ಇವತ್ತು ಹೊಲದಲ್ಲಿ ಕಬ್ಬು ಹಚ್ತಾ ಇದ್ವಿ. ಅದನ್ನು ಎತ್ತಿನ ಗಾಡೀಲಿ ತೊಗೊಂಡು ಬಂದು ಈ ಥರ ಹೊಲದಲ್ಲಿ ಸಾಲವಾಗಿಟ್ಟು ಅದನ್ನು ಈ ಥರ ತುಂಡು ತುಂಡಾಗಿ ಕಟ್ ಮಾಡಿಬಿಟ್ಟು ಆಮೇಲೆ ಕಬ್ಬನ್ನ ಹಚ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದರಲ್ಲೂ ನಮ್ಮ ಮಾವ ಬೇರೆ ಬಂದುಬಿಟ್ಟಿದ್ರಲ್ಲ, ಎಲ್ಲರೂ ಫುಲ್ ಕಾಮಿಡಿಯಾಗಿ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು. ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ ಈ ಥರ ಎಲ್ಲರೂ ಕೆಲಸ. ನೋಡ್ರಿ ಗಿಳಿ ಈಗ ಇಲ್ಲಿ ಹೊಲ್ದಾಗ ಕೆಲಸ ಮಾಡಕತ್ರು ಇಲ್ಲಿ ಬಂದು ಈಗ ಹೆಂಗೆ ಕೂತತ್ ನೋಡಿಗೆ. ಹಾಂ ರೀ. ನೋಡ್ರಿ ಮಾಲಕರು ಬಜ್ಜಿ ತಂದಾರ, ಅದಕ್ಕೆ ಎಲ್ಲರೂ ಹೊಲ್ದಾಗ ಕುತ್ಕೊಂಡು ಬಜ್ಜಿ ತಿನ್ನಾಕತ್ತಾರ.
ನಮ್ಮ ಮಾವ ಬಜ್ಜಿ ತಿನ್ನ.
ಹೇಳ್ರಿ ಮಾಲಕ್ರ.
ಹಾ, ನಮಸ್ಕಾರ ರೀ.
ಇವರೇ ನೋಡ್ರಿ ಮಾಲಕ್.
ಮಾಲಕರ್ ಮಾರಿ ಪೇಶ ತೋರ್ಸ್ರಿ ಅವ್ದು.
ಸುಮ್ಮನೆ ಕುಂದ್ರು ಹೋಸ್ತಲ್ಲ. ನಗಸ್ಬೇಡ. ಸುಮ್ಮನೆ ಕುಂದ್ರು.
ಎಲ್ರಿಗೂ ಹೊಟ್ಟೆ ಹಸ್ತಿತ್ತು, ಹೊಟ್ಟೆ ತುಂಬಿದ ಮೇಲೆ ಹೊಟ್ಟೆ ಹಸ್ಬಿಟ್ಟಿತ್ತು. ಅದಕ್ಕೆ ಮಾಲಕರು ಬಜ್ಜಿ ತಂದು ಹಾಕ್ಯಾರ. ಬಜ್ಜಿ ತಿನ್ಕೋತ ಕೂತೇವೆ ಎಲ್ರು. ಬಿಸಿಲಾಗ ಬಿಸಿಲಾಗ ಸುಡು ಸುಡು ಬಜ್ಜಿ.
ಫೇಶಿಯಲ್ ಮಾಡುವ ಈಗ ಎಗ್ ರೈಸ್ ತೊಗೊಂಬರ್ತಾನ.
ಅನಂತರ್ಲೇನು?
ಹ್ಞೂ, ಎಲ್ಲ ಬರ್ತಾನ.
ಎಲ್ಲರೂ ಹೊಲದಲ್ಲಿ ಕೆಲಸ ಮಾಡ್ತಿದ್ರಲ್ವ, ಹಾಗಾಗಿ ನಮ್ಮ ಮಾವ ಬಜ್ಜಿ ತಂದಿದ್ರು. ಎಲ್ಲರೂ ಬಜ್ಜಿ ತಿನ್ಕೋತ ಕುಂತಿದ್ವಿ. ಅವ್ರಂತೂ ಫುಲ್ ಕಾಮಿಡಿ ಮಾಡ್ತಾಯಿದ್ರು. ಎಲ್ರಿಗೂ ನಕ್ಕು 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 ಅಂತೂ ಸಾಕಾಗಿ ಹೋಯ್ತು. ಎಷ್ಟು ಕಾಮಿಡಿ ಮಾಡ್ತಾರೆ ಬಂದ್ರಂದ್ರೆ. 10 ಎಕರೆ ಕಬ್ಬು ಹಚ್ಚಾಕತ್ತಾರ, ಮತ್ತು ರೊಕ್ಕ ಎಲ್ಲ ಎಲ್ಲಿ ಹೋಗ್ಬೇಕು ಮತ್ತು ನಮ್ಮಂಥವ್ರಿಗೆ.
ಹಾ, ಮಾಡ್ರಿ ಮಾಡ್ರಿ ಮಾಡ್ರಿ. ಏ, ನಿಮ್ಗೇನು ಹೆಚ್ಚಿನ ಏನೈತಿ, ಮಾಡ್ರಿ.
ನೋಡ್ರಿ ಗಿಳಿ ಹೇಗೆ ಬಂದು ಕೂತದ. ಇವ್ರು ಯಾರಂತ ಗೆಸ್ ಮಾಡ್ರಿ, ಊರ್ ಮ್ಯಾಗೆ ಯಾಕೆ ಬಂದು ಕೂತೈತದು ನೋಡಿ. ಇಲ್ಲಿ ಹೊಲ್ದಾಗ ಕೆಲಸ ಮಾಡಾಕತ್ರು ಆಗಲೇ ಮಮ್ಮಿ ತಲೆ ಮ್ಯಾಗ ಕೂತಿತ್ತು, ಇವಾಗ ಇಲ್ಲಿ ಬಂದು ಕೂತೈತಿ ನೋಡ್ರಿ. ಚೋ ಚೋ.